Parappana Agrahara ಖೈದಿಗಳಿಗೆ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕಾವೇರಿ ನಿವಾಸಕ್ಕೆ ಬಿಜೆಪಿ ಮುತ್ತಿಗೆಗೆ ನಿರ್ಧರಿಸಿದೆ. ರಾಜಾತಿಥ್ಯಕ್ಕೆ ಸರ್ಕಾರದ ಸಹಕಾರ ಇದೆ ಅಂತ ಬಿಜೆಪಿ ನಾಯಕರು ಆರೋಪವನ್ನ ಮಾಡ್ತಿದ್ದಾರೆ. ಬಿವೈ ವಿಜಯೇಂದ್ರ, ಆರ್ ಅಶೋಕ್ ನೇತೃತ್ವದಲ್ಲಿ ಧರಣಿಯನ್ನ ಮಾಡಲಿದ್ದಾರೆ. ಇನ್ನು ಸಿದ್ದರಾಮಯ್ಯರ ನಿವಾಸಕ್ಕೆ ತೆರಳಲಿದೆ ಕಮಲ ಪಡೆ. ಪರಪ್ಪನ ಅಗ್ರಹಾರ ಖೈದಿಗಳಿಗೆ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಕಾವೇರಿ ನಿವಾಸಕ್ಕೆ ಬಿಜೆಪಿಗರು ಮುತ್ತಿಗೆ ಹಾಕೋದಕ್ಕೆ ನಿರ್ಧರಿಸಿದ್ದಾರೆ. ರಾಜಾತಿಥ್ಯಕ್ಕೆ ಸರ್ಕಾರದ ಸಹಕಾರ ಇದೆ ಅಂತ ಬಿಜೆಪಿ ನಾಯಕರು ಆರೋಪವನ್ನ ಮಾಡ್ತಿದ್ದಾರೆ. ಬಿವೈ ವಿಜಯೇಂದ್ರ ಹಾಗೂ ಆರ್ ಅಶೋಕ್ ನೇತೃತ್ವದಲ್ಲಿ ಈ ಒಂದು ಧರಣಿ ಕೂಡ ನಡೀತಾ ಇದೆ. ಸಿಎಂ ನಿವಾಸಕ್ಕೆ ತೆರಳಲಿದೆ ಕಮಲ ಪಡೆ. ಖೈದಿ ರಾಜಾತಿಥ್ಯ ಹಿಂದೆ ಹಣ ವಸೂಲಿ ಎನ್ನುವಂತಹ ಆರೋಪ ಕೂಡ ಬರ್ತಾ ಇದೆ. ಅಂದ್ರೆ ಹಣವನ್ನ ನೀಡಿ ಈ ರೀತಿ ಹಣವನ್ನ ಪಡೆದು ಈ ರೀತಿ ರಾಜಾತಿಥ್ಯವನ್ನ ಖೈದಿಗಳಿಗೆ ನೀಡಲಾಗ್ತಾ ಇದೆ. ಇದಕ್ಕೆಲ್ಲಾ ಸಹಕಾರವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ನೀಡ್ತಾ ಇದೆ ಎನ್ನುವುದು ಬಿಜೆಪಿ ನಾಯಕರ ಒಂದು ಆರೋಪ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖೈದಿಗಳಿಗೆ ರಾಜಾತಿಥ್ಯಕ್ಕೆ ಸರ್ಕಾರ ಸಹಕರಿಸ್ತಾ ಇದೆ ಅಂತ ಬಿಜೆಪಿ ನಾಯಕರು ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ಬಿಜೆಪಿ ಆರೋಪಕ್ಕೆ ಯಾವುದೇ ರೀತಿಯಾಗಿ ತಲೆ ಕೆಡಿಸಿಕೊಳ್ತಾ ಇಲ್ಲ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಈ ನಿಟ್ಟಿನಲ್ಲಿ ಸಿಎಂ ನಿವಾಸಕ್ಕೆ ಇವತ್ತು ಮುತ್ತಿಗೆಯನ್ನ ಹಾಕೋದಕ್ಕೆ ಬಿಜೆಪಿ ನಾಯಕರು ನಿರ್ಧಾರವನ್ನ ಮಾಡಿದ್ದಾರೆ. ಇಂದು ಬೆಳಗ್ಗೆ ಬಿವೈ ವಿಜಯೇಂದ್ರ ಹಾಗೂ ಆರ್ ಅಶೋಕ್ ನೇತೃತ್ವದಲ್ಲಿ ಮುತ್ತಿಗೆ ಹಾಕೋದಕ್ಕೆ ನಿರ್ಧರಿಸಲಾಗಿದೆ. ಸಿಎಂ ಸರ್ಕಾರಿ ನಿವಾಸ ಕಾವೇರಿಗೆ ಇವರು ಮುತ್ತಿಗೆಯನ್ನು ಹಾಕಿ ಅಲ್ಲಿ ಒಂದು ಪ್ರೊಟೆಸ್ಟ್ ಮಾಡಬೇಕು ಅಂತ ಬಿಜೆಪಿ ನಾಯಕರು ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ಕುಮಾರಕೃಪಾ ಅತಿಥಿ ಗೃಹದ ಬಳಿ ಸೇರಿ ಅಲ್ಲಿಂದ ಸಿಎಂ ಸರ್ಕಾರಿ ನಿವಾಸಕ್ಕೆ ತೆರಳೋದಕ್ಕೆ ಬಿಜೆಪಿ ನಾಯಕರು ನಿರ್ಧರಿಸಿದ್ದಾರೆ. ಇನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ಎಲ್ಲವೂ ಬಂದಿದೆ, ಇವೆಲ್ಲವೂ ವಿಚಾರ ಕೂಡ ರಾಜ್ಯ ಸರ್ಕಾರಕ್ಕೆ ಗೊತ್ತಿದೆ. ಆದರೂ ಈ ರೀತಿ ರಾಜಾತಿಥ್ಯವನ್ನ ನೀಡ್ತಾ ಇದೆ ರಾಜ್ಯ ಸರ್ಕಾರ ಅಂದ್ರೆ ಸರ್ಕಾರದ ಸಹಮತ ಇದೆ ಎನ್ನೋದು ಬಿಜೆಪಿ ನಾಯಕರ ಒಂದು ಆರೋಪ. ಖೈದಿಗಳಿಗೆ ರಾಜಾತಿಥ್ಯ ನೀಡುವ ಮೂಲಕ ಅಲ್ಲಿಂದ ಹಣವನ್ನ ವಸೂಲಿಗೆ ಸರ್ಕಾರ ಮುಂದಾಗಿದೆ ಅಂತ ಬಿಜೆಪಿ ನಾಯಕರು ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ಇಷ್ಟು ಮಾತ್ರವಲ್ಲದೆ ಇದು 2023ರ ಹಳೆಯ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿ ಸರ್ಕಾರವಿದ್ದ ಸಂದರ್ಭದಲ್ಲಿ ಈ ರೀತಿ ಮಾಡಲಾಗಿದೆ ಅಂತ ಒಂದು ಉಲ್ಲೇಖಿಸಿದ್ರು. ಅದಕ್ಕೂ ಕೂಡ ಬಿಜೆಪಿ ನಾಯಕರು ಕಿಡಿಕಾರ್ತಿದ್ದಾರೆ. ಬಿವೈ ವಿಜಯೇಂದ್ರ ಹಾಗೂ ಆರ್ ಅಶೋಕ್ ನೇತೃತ್ವದಲ್ಲಿ ಮುತ್ತಿಗೆಗೆ ಸಿದ್ಧರಾಗಿದ್ದಾರೆ ಬಿಜೆಪಿ ನಾಯಕರು. ಇಂದಿನ ಮುತ್ತಿಗೆಗೆ ಮಾಜಿ ಸಚಿವರುಗಳು ಹಾಗೂ ಹಾಲಿ ಶಾಸಕರುಗಳು ಹಾಗೂ ಪದಾಧಿಕಾರಿಗಳಿಗೆ ಆಹ್ವಾನವನ್ನ ಕೊಟ್ಟಿದ್ದಾರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ. ಇನ್ನು ಸಾಕಷ್ಟು ಸಂಚಲನವನ್ನ ಉಂಟು ಮಾಡ್ತಾ ಇದೆ. ಮೊನ್ನೆ ತಾನೇ ಒಂದಿಷ್ಟು ವಿಡಿಯೋಗಳು ರಿಲೀಸ್ ಆಗಿತ್ತು. ಒಂದ್ ಕಡೆ ಗೋಲ್ಡ್ ಸ್ಮಗ್ಲಿಂಗ್ನಲ್ಲಿ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ರನ್ಯಾ ರಾವ್ ಪ್ರಿಯಕರ ತರುಣ್ ರಾಜ್ ಅವರ ವಿಡಿಯೋ ಒಂದ್ ಕಡೆ ವೈರಲ್ ಆದ್ರೆ, ಇನ್ನೊಂದ್ ಕಡೆ ವಿಕೃತ ಕಾಮಿ ರೇಪಿಸ್ಟ್ ಉಮೇಶ್ ರೆಡ್ಡಿ ಆರಾಮಾಗಿ ಮೊಬೈಲ್ ಇಟ್ಕೊಂಡು ಮಾತಾಡ್ತಾ, ಅದು ಕೂಡ ಟಿವಿಲಿ ಐಟಮ್ ಸಾಂಗ್ ನೋಡ್ತಾ ಕೂತಿದ್ದಾನೆ. ಇವೆಲ್ಲ ವಿಡಿಯೋಗಳು ಕೂಡ ಸಾಕಷ್ಟು ವೈರಲ್ ಆಗ್ತಾ ಇತ್ತು. ಇನ್ನೊಂದು ಕಡೆ ಐಸಿಸ್ ಉಗ್ರ ಕೂಡ ಮೊಬೈಲ್ ಬಳಸ್ತಿದ್ದಾನೆ, ಮೆಸೇಜ್ ಮಾಡ್ತಿದ್ದಾನೆ, ಆರಾಮಾಗಿ ಮೊಬೈಲ್ನ ಯೂಸ್ ಮಾಡ್ತಾನೆ. ಇನ್ನೊಂದು ಕಡೆ ಜೈಲಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ, ಅಲ್ಲಿ ಜಾಮರ್ಗಳನ್ನ ಅಳವಡಿಸಲಾಗಿರುತ್ತೆ ಅಂತ ಹೇಳ್ತಾರೆ. ಆದ್ರೆ ಇವರಿಗೆ ನೆಟ್ವರ್ಕ್ ಹೇಗೆ ಸಿಗ್ತಾ ಇದೆ? ಜೊತೆಗೆ ನಮ್ಮ ಪ್ರತಿನಿಧಿ ಕೂಡ ಈ ಹಿಂದೆ ಹೇಳಿದ್ರು, ಅಂದ್ರೆ ಆ ಒಂದು ಪರಪ್ಪನ ಅಗ್ರಹಾರ ಜೈಲಿನ ಸುತ್ತಮುತ್ತ ಹೊರಗಡೆ 2 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾರಿಗೂ ಕೂಡ ನೆಟ್ವರ್ಕ್ ಸಿಗ್ತಾ ಇಲ್ಲ. ಮನೆಗಳಲ್ಲಿ ಅಥವಾ ಈ IT work from home ಮಾಡೋರ್ಗಾಗ್ಲಿ ಸಾಕಷ್ಟು ತೊಂದರೆ ಆಗ್ತಿದೆ ಜಾಮರ್ನಿಂದ. ಆದ್ರೆ ಜೈಲಿನ ಒಳಗಡೆ ನೆಟ್ವರ್ಕ್ ಸಿಗ್ತಾ ಇದೆ ಅಂದ್ರೆ ನೋಡೋರ ಕಣ್ಣಿಗೆ ಒಂದು ಮಣ್ಣೆರಚುವಂತ ಪ್ರಯತ್ನ ನಡೀತಾ ಇದೆಯಾ? ಅಂದ್ರೆ ಜೈಲಲ್ಲಿ ನೆಟ್ವರ್ಕ್ ಸಿಗಲ್ಲ ಅಂತ ಬಿಂಬಿಸಿ ಒಳಗಡೆ ನೀಟಾಗಿ ಎಲ್ಲಾ ರೀತಿಯಾದಂತಹ ನೆಟ್ವರ್ಕ್ ವ್ಯವಸ್ಥೆಯನ್ನ ಮಾಡಿಕೊಡಲಾಗ್ತಾ ಇದೆಯಾ ಎನ್ನುವಂಥ ಸಾಕಷ್ಟು ಅನುಮಾನಗಳು ಕೂಡ ಮೂಡ್ತಾ ಇದೆ. ಜೊತೆಗೆ ನಿನ್ನೆ ಕೂಡ ಒಂದು ವಿಡಿಯೋ ವೈರಲ್ ಆಗಿರುತ್ತೆ. ಅಂದ್ರೆ ಆರಾಮಾಗಿ ಖೈದಿಗಳು ಎಣ್ಣೆ ಪಾರ್ಟಿ ಮಾಡ್ಕೊಂಡು ಡಾನ್ಸ್ ಮಾಡ್ಕೊಂಡು, ನೀವು ಕೂಡ ನೋಡ್ತಾ ಇದ್ದೀರ ದೃಶ್ಯದಲ್ಲಿ. ಅಂದ್ರೆ ಜೈಲು ಅಂದ್ರೆ ಅವರು ಮಾಡಿರುವಂತಹ ತಪ್ಪಿಗೆ ಶಿಕ್ಷೆಯನ್ನ ಅನುಭವಿಸ್ಬೇಕು, ಅವರ ಮನ ಪರಿವರ್ತನೆ ಆಗ್ಬೇಕು ಅಂತ ಶಿಕ್ಷೆಯನ್ನ ನೀಡಲಾಗತ್ತೆ. ಆದ್ರೆ ಇಲ್ಲಿ ಹೊರಗಡೆ ಇವರು ಯಾವ ರೀತಿ ಇರ್ತಿದ್ರೋ ಅದಕ್ಕೂ ಇನ್ನೂ ಬೆಟರ್ ಲೈಫ್ನ ಇವರು ಇಲ್ಲಿ ಒಳಗಡೆ ಲೀಡ್ ಮಾಡ್ತಾ ಇದ್ದಾರೆ. ಆರಾಮಾಗಿ ಮಜಾ ಮಾಡಿಕೊಂಡು, ಡ್ಯಾನ್ಸ್ ಮಾಡಿಕೊಂಡು, ಬೇಕಾದಂತಹ ಅಡುಗೆಗಳನ್ನ ಮಾಡಿಕೊಂಡು ತಿನ್ಕೊಂಡು, ಮೊಬೈಲಲ್ಲಿ ಮೆಸೇಜ್ ಮಾಡಿಕೊಂಡು, ಫೋನ್ ಮಾಡಿಕೊಂಡು, TV ನೋಡಿಕೊಂಡು. ಯಾಕಂದರೆ ಇನ್ನೊಂದು ಕಡೆ ಉಮೇಶ್ ರೆಡ್ಡಿ ಈತನಿಗೆ ಶಿಕ್ಷೆ ಆಗಿರೋದು, ಈತ 20ಕ್ಕೂ ಹೆಚ್ಚು ಮಹಿಳೆಯರನ್ನ ಭೋಗಿಸಿದ್ದ, ಹಾಗೆ 18 ಮಹಿಳೆಯರನ್ನ ಅಥವಾ ಸಣ್ಣ ಸಣ್ಣ ಮಕ್ಕಳನ್ನು ಸೇರಿಸಿ 18 ಜನರನ್ನ ಈತ ಕೊಲೆ ಮಾಡಿರ್ತಾನೆ. ಈ ಹಿನ್ನೆಲೆಯಲ್ಲಿ ಈತನಿಗೆ ವಿಕೃತ ಕಾಮಿ, ರೇಪಿಸ್ಟ್ ಎನ್ನುವಂಥ ನಿಟ್ಟಿನಲ್ಲಿ ಒಂದು ಜೀವಾವಧಿ ಶಿಕ್ಷೆ ಆಗುತ್ತೆ. ಆದ್ರೆ ಈ ಜೀವಾವಧಿ ಶಿಕ್ಷೆ ಇನ್ನೇನು ಈ ಸಾಕಷ್ಟು ವರ್ಷಗಳ ಕಾಲ ಈತ ಜೈಲಿನಲ್ಲೇ ಇದ್ದಾನೆ, ಇನ್ನೇನು ಮುಗೀತಾ ಬರ್ತಾ ಇದೆ. ಇಂಥ ಸಮಯದಲ್ಲೂ ಕೂಡ ಈತ ಜೈಲಿನಲ್ಲಿ ಐಟಮ್ ಸಾಂಗ್ ನೋಡ್ತಾ ಕೂತಿದ್ದಾನೆ ಅಂದ್ರೆ ಈತನಿಗೆ ಪಶ್ಚಾತ್ತಾಪವೇ ಆಗಿಲ್ವಾ? ಹಾಗಾದ್ರೆ ಇಷ್ಟು ವರ್ಷಗಳ ಕಾಲ ಈತ ಜೈಲಿನಲ್ಲಿದ್ದ, ಆದ್ರೂ ಈತನಿಗೆ ಪಶ್ಚಾತ್ತಾಪ ಆಗಿಲ್ವಾ ಅನ್ನೋದು ಮೂಡ್ತಾ ಇದೆ. ಇದಕ್ಕೆ ಅಲ್ಲಿರುವಂತಹ ಜೈಲಾಧಿಕಾರಿಗಳು ಕೂಡ ಈ ಒಂದು ವಾತಾವರಣವನ್ನ ಸೃಷ್ಟಿ ಮಾಡೋದ್ರಲ್ಲಿ ಶಾಮೀಲಾಗಿದ್ದಾರಾ ಎನ್ನುವಂಥ ಸಾಕಷ್ಟು ಪ್ರಶ್ನೆಗಳು. ಯಾಕಂದ್ರೆ ಈ ಹಿಂದೆ ದರ್ಶನ್ ಅವರ ಯಾವಾಗ ಈ ವಿಡಿಯೋಗಳು ಅಥವಾ ಫೋಟೋಗಳು ರಿಲೀಸ್ ಆಗಿತ್ತೋ ಆಗಲೇ ಸುಪ್ರೀಂ ಕೋರ್ಟ್ ಒಂದು ಎಚ್ಚರಿಕೆಯನ್ನ ನೀಡಿತ್ತು, ಸಸ್ಪೆಂಡ್ ಕೂಡ ಮಾಡೋದಾಗಿ ಒಂದು ಆದೇಶವನ್ನ ಹೊರಡಿಸಿತ್ತು. ಈ ಹಿನ್ನೆಲೆಯಲ್ಲಿ ಜೈಲಾಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ ಅಂತ ನಾವೆಲ್ಲರೂ ಅನ್ಕೊಂಡಿದ್ವಿ, ಆದ್ರೆ ಅದು ಸುಳ್ಳಾಗಿದೆ. ಮತ್ತೊಮ್ಮೆ ಈ ರೀತಿ ರಾಜಾತಿಥ್ಯದ ಕರ್ಮಕಾಂಡಗಳು ಪರಪ್ಪನ ಅಗ್ರಹಾರದಲ್ಲಿ ಮುಂದುವರಿತಾ ಇದೆ. ಈ ಹಿನ್ನೆಲೆಯಲ್ಲಿ ಯಾವ ರೀತಿ ಮುಂದೆ ಕ್ರಮವಾಗುತ್ತೆ, ಜೊತೆಗೆ ಯಾವಾಗಲೇ ಈ ರೀತಿಯಾದಂಥ ವಿಡಿಯೋಗಳು ಲೀಕ್ ಆದಾಗ ಜೈಲಾಧಿಕಾರಿಗಳು ಅಥವಾ ಅಲ್ಲಿನ ಅಧೀಕ್ಷಕರು ಹೇಳೋದು ಒಂದೇ, ಏನಂತ ಅಂದರೆ ನಾವು ಇದ್ರ ಬಗ್ಗೆ ತನಿಖೆ ಮಾಡ್ತೀವಿ, ಯಾರು ರಿಲೀಸ್ ಮಾಡಿದ್ರು, ಫೋನ್ ಹೇಗೆ ಬಂತು, ಇದೆಲ್ಲವನ್ನ ಕೂಡ ನಾವು ನೋಡ್ತೀವಿ, ಸಂಬಂಧಪಟ್ಟವರಿಗೆ ತಕ್ಕ ಶಿಕ್ಷೆಯನ್ನು ಮಾಡ್ತೀವಿ ಅನ್ನೋದಾಗಿ ಹೇಳ್ತಾರೆ. ಆದರೆ ಇದು ಕೇವಲ ತೇಪೆ ಹಚ್ಚುವಂತಹ ಕೆಲಸನ ಎನ್ನುವಂತಹ ಅನುಮಾನಗಳು ಕೂಡ ಮೂಡುತ್ತೆ. ಯಾಕಂದರೆ ಪದೇ ಪದೇ ಈ ರೀತಿ ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ. ಗುಬ್ಬಚ್ಚಿ ಸೀನನ ಬರ್ಡೇ ವಿಡಿಯೋ ಆಗಿರ್ಬೋದು, ದರ್ಶನ್ ಅವರ ರಾಜಾತಿಥ್ಯ ಆಗಿರ್ಬೋದು, ಇತ್ತೀಚೆಗೆ ಉಮೇಶ್ ರೆಡ್ಡಿ, ತರುಣ್ ರಾಜ್ ಹಾಗೆ ಐಸಿಸ್ ಉಗ್ರನ ವಿಡಿಯೋಗಳು, ಜೊತೆಗೆ ನಿನ್ನೆ ತಾನೇ ರಿಲೀಸ್ ಆಗಿರುವಂತಹ ಈ ನೀವು ಕೂಡ ನೋಡ್ತಾ ಇದ್ದೀರಾ ಜೈಲಿನಲ್ಲಿ ಯಾವ ರೀತಿ ಖೈದಿಗಳು ಡಾನ್ಸ್ ಮಾಡ್ತಿದ್ದಾರೆ, ಇವೆಲ್ಲ ವಿಡಿಯೋಗಳು ಕೂಡ ಮತ್ತೊಮ್ಮೆ ರಿಲೀಸ್ ಆಗಿವೆ. ಹೀಗಾಗಿ ಇವತ್ತು ಬಿಜೆಪಿ ನಾಯಕರು ಸಿಎಂ ಸಿದ್ದರಾಮಯ್ಯನವರ ನಿವಾಸಕ್ಕೆ ಮುತ್ತಿಗೆ ಹಾಕೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಎಸ್, ಇನ್ನು ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಇದು ಜೈಲ ಅಥವಾ ಹೊರಗಡೆ ಆರಾಮಾಗಿ ಯಾವುದೋ ಪಬ್ಬಲ್ಲೋ ಬಾರಲ್ಲೋ ಕುಣಿಯೋ ಥರ ಕುಣಿತಾ ಇದ್ದಾರೆ ಆರಾಮಾಗಿ. ಹೀಗೆ ಇವರು ಈ ರೀತಿ ಖುಷಿಯಾಗಿ ಆರಾಮಾಗಿ ಇರೋದಾದ್ರೆ ಇವರು ಜೈಲಲ್ಲಿ ಇರೋದಾದ್ರೂ ಯಾಕೆ? ಹೊರಗಡೆನೆ ಆರಾಮಾಗಿ ಇರಬಹುದಿತ್ತು. ಇವ್ರಿಗೆ ಶಿಕ್ಷೆ ಯಾಕೆ ಕೊಟ್ಟಿರೋದು? ಈ ರೀತಿ ಆರಾಮಾಗಿ ನೀವು ಕೂಡ ನೋಡ್ತಾ ಇದ್ದೀರಾ, ಆರಾಮಾಗಿ ಮ್ಯೂಸಿಕ್ ಬಾರಿಸ್ಕೊಂಡು, ಹಾಡು ಕೇಳ್ಕೊಂಡು, ಕುಡ್ಕೊಂಡು, ತಿನ್ಕೊಂಡು ಆರಾಮಾಗಿ ಡಾನ್ಸ್ ಮಾಡಿಕೊಂಡು ಇದ್ದಾರೆ. ಆದರೆ ಇದು ಜೈಲಾಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ವಾ ಅಥವಾ ಅವರೇ ಶಾಮೀಲಾಗಿದ್ದಾರಾ? ಯಾಕಂದ್ರೆ ಅವರ ಸಹಮತ ಇಲ್ಲದೆ ಈ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಿಷ್ಟು ನಿರ್ಲಕ್ಷ್ಯ, ಯಾಕಿಷ್ಟು ಬೇಜವಾಬ್ದಾರಿತನ ಅನ್ನೋದು ಸದ್ಯದ ಪ್ರಶ್ನೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಸಹಮತ ಕೊಡ್ತಾ ಇದೆ ಅನ್ನೋದು ಬಿಜೆಪಿ ನಾಯಕರ ಆರೋಪ. ಈ ಹಿನ್ನೆಲೆಯಲ್ಲಿ ಸಿಎಂ ಕಾವೇರಿ ನಿವಾಸಕ್ಕೆ ಬಿಜೆಪಿ ಮುತ್ತಿಗೆ ಹಾಕೋದಕ್ಕೆ ನಿರ್ಧಾರವನ್ನ ಮಾಡಿದೆ. ರಾಜಾತಿಥ್ಯಕ್ಕೆ ಸರ್ಕಾರದ ಸಹಕಾರ ಇದೆ, ಹೀಗಾಗಿಯೇ ಇವರು ಇಷ್ಟು ಆರಾಮಾಗಿ ಇದ್ದಾರೆ ಖೈದಿಗಳು ಅಂತ ಆರೋಪವನ್ನ ಬಿಜೆಪಿ ನಾಯಕರು ಮಾಡ್ತಿದ್ದಾರೆ. ಬಿವೈ ವಿಜಯೇಂದ್ರ ಹಾಗೂ ಆರ್ ಅಶೋಕ್ ನೇತೃತ್ವದಲ್ಲಿ ಇವತ್ತು ಧರಣಿ ಕೂಡ ನಡೆಯುತ್ತೆ. ಸಿಎಂ ನಿವಾಸಕ್ಕೆ ತೆರಳಲಿದೆ ಕಮಲ ಪಡೆ. ಖೈದಿ ರಾಜಾತಿಥ್ಯ ಹಿಂದೆ ಹಣ ವಸೂಲಿ ಮಾಡ್ತಿದೆ ಸರ್ಕಾರ ಎನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖೈದಿಗಳಿಗೆ ರಾಜಾತಿಥ್ಯಕ್ಕೆ ಸರ್ಕಾರ ಸಹಕರಿಸ್ತಾ ಇದೆ ಅಂತ ಬಿಜೆಪಿ ನಾಯಕರು ಆರೋಪವನ್ನ ಮಾಡ್ತಿದ್ದಾರೆ. ಇನ್ನು ಬಿಜೆಪಿ ಏನೇ ಆರೋಪ ಮಾಡ್ತಿದ್ರು ಕೂಡ ರಾಜ್ಯ ಸರ್ಕಾರ ಅದಕ್ಕೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಸಿಎಂ ನಿವಾಸಕ್ಕೆ ಇವತ್ತು ಮುತ್ತಿಗೆ ಹಾಕೋದಕ್ಕೆ ಬಿಜೆಪಿ ನಾಯಕರು ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿವೈ ವಿಜಯೇಂದ್ರ ಹಾಗೂ ಆರ್ ಅಶೋಕ್ ನೇತೃತ್ವದಲ್ಲಿ ಮುತ್ತಿಗೆ ಹಾಕೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಸಿಎಂ ರವರ ಸರ್ಕಾರಿ ನಿವಾಸ ಕಾವೇರಿಗೆ ಮುತ್ತಿಗೆ ಹಾಕೋದಕ್ಕೆ ಬಿಜೆಪಿ ನಾಯಕರು ನಿರ್ಧಾರವನ್ನ ಮಾಡಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ನೇರ ಸಂಪರ್ಕದ ಮೂಲಕ ಜಾಯ್ನ್ ಆಗಿದ್ದಾರೆ. ಜನಾರ್ದನ್, ಇನ್ನು ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಯಾವ ರೀತಿ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂದಾಗಿದ್ದಾರೆ, ಯಾವ ರೀತಿ ತಯಾರಿಯನ್ನ ನಡೆಸ್ತಿದ್ದಾರೆ ಅಂತ?
ಸಿಂಚನ, ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯವನ್ನ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಕಾರಣಕ್ಕಾಗಿ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ಬಿಜೆಪಿ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಕೋರ್ಟ್ ಚಾಟಿ ಬೀಸಿದೆ, ಎಚ್ಚೆತ್ಕೊಂಡಿಲ್ಲ. ಇವರು ಪದೇ ಪದೇ ಅದೇ ತಪ್ಪನ್ನು ಮಾಡ್ತಾ ಇದ್ದಾರೆ. ಜೈಲು ಒಳಗಡೆ ಇರುವಂಥ ನಟೋರಿಯಸ್ಗಳಿಗೂ ಹೊರಗಡೆನ ಸಂಪರ್ಕ ಸುಲಭವಾಗಿ ಸಿಗ್ತಾ ಇದೆ. ಮೋಜು ಮಸ್ತಿಯನ್ನ ಮಾಡ್ತಾ ಇದ್ದಾರೆ. ಜೈಲು ಒಳಗಡೆಯಲ್ಲಿ ಮದ್ಯಪಾನ ಮಾಡ್ತಾ ಇದ್ದಾರೆ, ವಿಡಿಯೋ ಕಾಲ್ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಮ್ಯೂಸಿಕ್ ಹಾಕೊಂಡು. ಈ ಮಟ್ಟದ ರಾಜಾತಿಥ್ಯ ಜೈಲಿನಲ್ಲಿ ಸಿಗ್ತಾ ಇದೆ ಅಂದರೆ ಅದು ಯಾವ ಮಟ್ಟದ ಹೋಗಿದೆ ಪರಿಸ್ಥಿತಿ ಅನ್ನುವಂಥ ವಿಚಾರವನ್ನು ಬಿಜೆಪಿ ಹೇಳ್ತಾ ಇದೆ. ಇದೇ ಕಾರಣಕ್ಕಾಗಿ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಈಗಾಗಲೇ ರೇಸ್ ಕೋರ್ಸ್ ಬಳಿಯ ರಸ್ತೆ ಬಳಿಯಲ್ಲಿ ಎಲ್ಲರೂ ಕೂಡ ಜಮಾವಣೆ ಆಗಿದ್ದಾರೆ. ನಾವು ನೋಡ್ಬೋದು, ಪೊಲೀಸರು ಕೂಡ ಇಲ್ಲಿ ಬಂದು ಭದ್ರತೆಯನ್ನು ಮಾಡ್ಕೊಂಡಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ
ಮನೆಗೆ ಮುತ್ತಿಗೆ ಹಾಕಬೇಕು ಅಂತೇಳಿ ಪ್ಲಾನ್ ಅನ್ನ ಮಾಡ್ಕೊಂಡು ಇವತ್ತು ಎಲ್ಲರೂ ಸೇರಿ ಇಲ್ಲಿ ಜಮಾವಣೆ ಆಗಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಂದ ಹೊರಡ್ತಾರೆ. ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಬಂದಿದ್ದಾರೆ. ವಿರೋಧ ಪಕ್ಷ ನಾಯಕ, ಮೇಲ್ಮನೆ ವಿರೋಧ ಪಕ್ಷ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರು ಕೂಡ ಇದ್ದಾರೆ. ಬಿಜೆಪಿಯ ಬಹುತೇಕ ಶಾಸಕರು, ಬೆಂಗಳೂರಿನ ಶಾಸಕರು, ಮಾಜಿ ಶಾಸಕರುಗಳು, ಪ್ರಮುಖರೆಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಇಲ್ಲಿ ಜಮಾವಣೆ ಆಗಿದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಂದ ಮೆರವಣಿಗೆ ಹೊರಟು, ಪ್ರತಿಭಟನಾ ಮೆರವಣಿಗೆ ಹೊರಟು ಸಿಎಂ ಮನೆಗೆ ಮುತ್ತಿಗೆ ಹಾಕಬೇಕು ಅಂತ ಹೇಳಿ ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ. ಆದ್ರೆ ಪೊಲೀಸರು ಇದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬಾರ್ದು ಅನ್ನೋಂಥ ನಿಟ್ಟಿನಲ್ಲಿ ಇಲ್ಲಿ ಅವರೆಲ್ಲರನ್ನೂ ಕೂಡ ತಡೆ ಹಿಡಿದು ಬಸ್ಸಿಗೆ ಹತ್ತಿಸಬೇಕು ಅನ್ನೋಂಥ ಒಂದು ವಶಕ್ಕೆ ಪಡ್ಕೊಳ್ಬೇಕು ಅನ್ನೋಂಥ ಒಂದು ಪ್ರಯತ್ನವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನು ಕೂಡ ಈಗಾಗಲೇ ಮಾಡ್ಕೊಂಡಿದ್ದಾರೆ. ಇಲ್ಲಿ ಮಾತ್ರ ಅಲ್ಲ, ಒಂದು ವೇಳೆ ಇಲ್ಲಿ ಈ ರೇಸ್ ಕೋರ್ಸ್ ರಸ್ತೆಯಿಂದ ಕುಮಾರಕೃಪ ರಸ್ತೆಗೆ ಸೇರುವಂತ ಜಾಗದಲ್ಲಿ ಪೊಲೀಸರನ್ನ ಕಣ್ಣು ತಪ್ಪಿಸಿ ಬೇರೆ ಮಾರ್ಗದಲ್ಲಿ ಹೋದ್ರೆ ಅಲ್ಲಿಯೂ ಕೂಡ ತಡೆ ಹಿಡಿಬೇಕು ಅಂತೇಳಿ ಶಿವಾನಂದ ಸರ್ಕಲ್ ಹತ್ರ ಮುಂದೆ ಕೆಕೆ ಗೆಸ್ಟ್ ಹೌಸ್ ಏನಿದೆ, ಆ ಗೆಸ್ಟ್ ಹೌಸ್ ಎದುರಿನಲ್ಲಿ ಕೂಡ ಪೊಲೀಸರು ಬ್ಯಾರಿಕೇಡ್ ಹಾಕಿ ಅಲ್ಲಿಯೂ ಕೂಡ ಸಿಬ್ಬಂದಿಗಳನ್ನ ಹಾಕಿ ನಿಲ್ಸ್ಕೊಂಡಿದ್ದಾರೆ, ತಡೆ ಹಿಡಿಬೇಕು ಅಂತೇಳಿ. ಪ್ರತಿಭಟನಾಕಾರರು ಯಾವುದೇ ಕಾರಣಕ್ಕೂ ಯಾವುದೇ ಭಾಗದಿಂದ ಹೋದ್ರು ಮುಖ್ಯಮಂತ್ರಿಗಳ ಮನೆ ಎದುರುಗಡೆ ಹೋಗಬಾರ್ದು, ಅಲ್ಲಿ ಪ್ರತಿಭಟನೆ ಮಾಡಬಾರ್ದು, ಸಿಎಂ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸ ಆಗಬಾರ್ದು, ಎಲ್ಲಿ ಕೂಡ ಭದ್ರತಾ ವೈಫಲ್ಯ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಅಂತ ಒಂದು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಗ ನಾವು ನೋಡ್ತಾ ಇದೀವಿ, ಇಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ತಂದು ಸೇರಿಸ್ಕೊಂಡಿದ್ದಾರೆ. ಈಗಾಗಲೇ ಬಿಜೆಪಿ ನಾಯಕರೆಲ್ಲರೂ ಕೂಡ ಜಮಾವಣೆ ಆಗಿದ್ದಾರೆ. ಎಲ್ಲರೂ ಕೂಡ ಇನ್ನೊಂದಿಬ್ಬರಿಗೆ ಕಾಯ್ತಾ ಇದ್ದಾರೆ. ಬಹುಶಃ ವಿರೋಧ ಪಕ್ಷ ನಾಯಕ ಆರ್ ಅಶೋಕ್ ಅವರಿಗೆ ಕಾಯ್ತಾ ಇದ್ದಾರೆ ಅಂತಂತೆ. ಅವರು ಬಂದ ನಂತರದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಇಲ್ಲಿಂದ ನೇರವಾಗಿ ಸಿಎಂ ಮನೆಗೆ ಮುತ್ತಿಗೆ ಹಾಕುವಂತ ಒಂದು ಪ್ರಯತ್ನವನ್ನ ಮಾಡ್ಲಿಕ್ಕಿದ್ದಾರೆ. ಅದನ್ನ ವಿಫಲಗೊಳಿಸಬೇಕು ಅಂತೇಳಿ ಪೊಲೀಸರು ಎಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಬಹುಶಃ ಇನ್ನೊಂದು 5ರಿಂದ 10 ನಿಮಿಷಗಳಲ್ಲಿ ಪ್ರತಿಭಟನೆ ಆರಂಭ ಆಗುತ್ತೆ. ಪ್ರತಿಭಟನೆ ಆರಂಭ ಆಗ್ತಾ ಇದ್ದಾಗೇನೆ ಪೊಲೀಸರೆಲ್ಲರೂ ಕೂಡ ಅವರನ್ನ ತಡೆದು ಇಲ್ಲಿಂದನೇ ಬಸ್ ವಶಕ್ಕೆ ತೆಗೆದುಕೊಂಡು ಬಸ್ ಹತ್ಕೊಂಡು ಕರ್ಕೊಂಡು ಹೋಗುವಂತ ಒಂದು ಸಾಧ್ಯತೆ ದಟ್ಟವಾಗಿದೆ. ಏನ ಮಾಡ್ತಾರೆ, ಏನ ಇಲ್ಲಿ ಹೈಡ್ರಾಮಾ ಸೃಷ್ಟಿ ಆಗುತ್ತೆ ಅನ್ನೋದನ್ನ ಕಾಣ್ತಾ. ಯಾಕಂದ್ರೆ ಇಲ್ಲಿ ವಿರೋಧ ಪಕ್ಷದ ನಾಯಕರು ಇರ್ತಾರೆ, ರಾಜ್ಯಾಧ್ಯಕ್ಷರು ಇರ್ತಾರೆ, ಶಾಸಕರು ಇರ್ತಾರೆ. ಇವರೆಲ್ಲರಿಗೂ ಸಹಿತ ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡ್ತಾರಾ ಇಲ್ವಾ ಪೊಲೀಸರು? ಒಂದ್ ವೇಳೆ ಬಿಜೆಪಿ ನಾಯಕರೆಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಸಿಎಂ ಮನೆವರೆಗೂ ಅಲ್ಲಿ ಹೋಗ್ಲಿಕ್ಕೆ ಪ್ರತಿಭಟನೆಗೆ ಅವಕಾಶ ಕೊಡಿ ಅಂತ ಹೇಳಿ ಏನಾದ್ರು ಕೇಳ್ಕೊಂಡ್ರೆ ಯಾವಾಗ ಬಿಡ್ತಾರಾ ಅಥವಾ ಅದಕ್ಕೆ ಅವಕಾಶ ಇಲ್ಲ ಅಂತೇಳಿ ಇಲ್ಲೇ ತಡೀತಾರಾ ಗೊತ್ತಿಲ್ಲ. ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನೆ ಆರಂಭ ಆಗತ್ತೆ. ಆದ ಸಂದರ್ಭದಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ವಶಕ್ಕೆ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಬಹುಶಃ ದೊಡ್ಡ ಮಟ್ಟದ ಹೈಡ್ರಾಮಾ ಸೃಷ್ಟಿಯಾಗುವಂತ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಅದೆಲ್ಲವೂ ಕೂಡ ಗೊತ್ತಾಗ್ಲಿಕ್ಕಿದೆ. ಸಿಂಚನ.
ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಜೊತೆ ಗೃಹ ಸಚಿವರು ಸಭೆಯನ್ನ ಮಾಡ್ತಿದ್ದಾರೆ. ಜೈಲಿನ ಅಧಿಕಾರಿಗಳಿಗೆ ಗೃಹ ಸಚಿವರು ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಜೈಲಿನಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಧಿಕಾರಿಗಳ ಜೊತೆ ಗೃಹ ಸಚಿವರು ಸಭೆಯನ್ನ ಮಾಡ್ತಿದ್ದಾರೆ. ಜೈಲು ಅಧಿಕಾರಿಗಳಿಗೆ ಗೃಹ ಸಚಿವರು ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಫೋಟೋಗಳನ್ನ ಪ್ರದರ್ಶಿಸಿ ಗೃಹ ಸಚಿವರು ತರಾಟೆ ತೆಗೆದುಕೊಳ್ತಿದ್ದಾರೆ. ಇದಕ್ಕೆ ಎದ್ದು ನಿಂತು ಜೈಲು ಅಧಿಕಾರಿಗಳು ಉತ್ತರವನ್ನ ನೀಡ್ತಿದ್ದಾರೆ. ಸಚಿವರ ಪ್ರಶ್ನೆಗೆ ಜೈಲು ಅಧಿಕಾರಿಗಳು ಆನ್ಸರ್ ಮಾಡ್ತಿದ್ದಾರೆ. ಅಂದ್ರೆ ಏನೆಲ್ಲ ವಿಡಿಯೋಗಳು ವೈರಲ್ ಆಗಿದೆ, ಫೋಟೋಗಳು ವೈರಲ್ ಆಗಿದೆ. ಅದನ್ನ ಪ್ರದರ್ಶಿಸಿ ಗೃಹ ಸಚಿವರು ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಇದಕ್ಕೆ ಎದ್ದು ನಿಂತು ಜೈಲು ಅಧಿಕಾರಿಗಳು ಉತ್ತರವನ್ನ ನೀಡ್ತಿದ್ದಾರೆ. ಸಚಿವರ ಪ್ರಶ್ನೆಗೆ ಜೈಲಿನ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಒಂದು ಉತ್ತರವನ್ನ ನೀಡ್ತಿದ್ದಾರೆ. ಯಾಕೆ ಈ ರೀತಿ ಆಯಿತು, ಈ ರೀತಿ ಫೆಸಿಲಿಟಿಯನ್ನ ಯಾಕೆ ಕೊಟ್ರಿ, ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಫೋಟೋಗಳನ್ನ ಪ್ರದರ್ಶಿಸ್ತಾ ಅಥವಾ ವಿಡಿಯೋಗಳನ್ನ ಪ್ರದರ್ಶಿಸ್ತಾ ಗೃಹ ಸಚಿವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಜೈಲಿನ ಅಧಿಕಾರಿಗಳು ಉತ್ತರವನ್ನ ನೀಡ್ತಿದ್ದಾರೆ. ಅಧಿಕಾರಿಗಳ ಜೊತೆ ಗೃಹ ಸಚಿವರು ಸಭೆಯನ್ನ ಮಾಡ್ತಿದ್ದಾರೆ. ಇನ್ನು ನಿನ್ನೆ ಕೂಡ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಏನು ಆರಾಮಾಗಿ ಹಾಡು ಹಾಕೊಂಡು ಕುಡ್ಕೊಂಡು ತಿನ್ಕೊಂಡು ಡಾನ್ಸ್ ಮಾಡ್ತಿರುವಂತಹ ವಿಡಿಯೋ ಇದು. ಜೈಲಿನ ವಿಡಿಯೋ ಇದು, ಯಾವುದೋ ಹೊರಗಡೆ ಇವರು ಈ ರೀತಿ ಮಾಡ್ತಿರೋದಲ್ಲ, ಜೈಲಿನ ಒಳಗಡೆ ಖೈದಿಗಳು ಈ ರೀತಿ ಆರಾಮಾಗಿ ಡ್ಯಾನ್ಸ್ ಮಾಡ್ಕೊಂಡಿರುವಂತಹ ವಿಡಿಯೋ ನಿನ್ನೆ ವೈರಲ್ ಆಗಿತ್ತು. ಇದಕ್ಕೂ ಮೊದಲು ಮೊನ್ನೆ ಉಮೇಶ್ ರೆಡ್ಡಿ ಹಾಗೆ ಅಂದ್ರೆ ವಿಕೃತ ಕಾಮಿ ರೇಪಿಸ್ಟ್ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿರುವಂತಹ ಉಮೇಶ್ ರೆಡ್ಡಿ ಆರಾಮಾಗಿ ಮೊಬೈಲಲ್ಲಿ ಮಾತಾಡ್ತಿದ್ದ, ಮೆಸೇಜ್ ಮಾಡ್ತಿದ್ದ, ಎರಡೆರಡು ಆಂಡ್ರಾಯ್ಡ್ ಫೋನ್ಗಳನ್ನ ಇಟ್ಕೊಂಡಿದ್ದ. ಹಾಗೆ ತನ್ನ ಸೆಲ್ಲಲ್ಲಿ ಒಂದು ಟಿವಿ ಕೂಡ ಇತ್ತು, ಅದರಲ್ಲಿ ಐಟಮ್ ಸಾಂಗ್ ನೋಡ್ತಾ ಕೂತಿದ್ದ. ಇನ್ನೊಂದು ಕಡೆ ಜೈಲಿನ ಮೆನು ಪ್ರಕಾರ ಖೈದಿಗಳಿಗೆ ಊಟವನ್ನ ನೀಡಲಾಗುತ್ತೆ, ಆದ್ರೆ ಆತನೇ ತನಗೆ ಏನ್ ಬೇಕೋ ಅದನ್ನೆಲ್ಲವನ್ನ ಕೂಡ ಮಾಡ್ಕೊಂಡು ತಿನ್ಕೊಂಡು ಇದ್ದ. ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ. ಈ ಒಂದು ವಿಡಿಯೋ ರಿಲೀಸ್ ಆಗಿರುತ್ತೆ. ಇನ್ನೊಂದು ಕಡೆ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣದಲ್ಲಿ ರನ್ಯಾ ರಾವ್ ಪ್ರಿಯಕರ ತರುಣ್ ರಾಜ್ ಕೂಡ ಮೊಬೈಲನ್ನ ಬಳಸ್ತಾ ಇರುವಂತಹ ವಿಡಿಯೋ ರಿಲೀಸ್ ಆಯಿತು. ಮತ್ತೊಂದು ಕಡೆ ಐಸಿಸ್ ನಟೋರಿಯಸ್ ಉಗ್ರ ಕೂಡ ಮೊಬೈಲ್ನಲ್ಲಿ ಆರಾಮಾಗಿ ಮೆಸೇಜ್ ಮಾಡಿಕೊಂಡು, ಫೋನ್ ಮಾಡಿಕೊಂಡು, ಟಿವಿ ನೋಡಿಕೊಂಡು ಸೆಲ್ನಲ್ಲಿ ಇರುವಂತಹ ವಿಡಿಯೋಗಳು ರಿಲೀಸ್ ಆಗಿದ್ವು. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳ ಜೊತೆ ಗೃಹ ಸಚಿವರು ಸಭೆಯನ್ನ ಕೂಡ ಮಾಡ್ತಿದ್ದಾರೆ. ಜೈಲಿನ ವಿಡಿಯೋ ರಿಲೀಸ್ ಕೇಸ್ಗೆ ಇದೀಗ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ವಿಡಿಯೋ ವೈರಲ್ ಬೆನ್ನಲ್ಲೇ ಆ ನಟನಿಗೆ ಸಂಕಷ್ಟ ಎದುರಾಗಿದೆ. ಯಾರು ಆ ನಟ ಅಂತ ನೋಡೋದಾದ್ರೆ, ಜೈಲಿನ ವಿಡಿಯೋ ರಿಲೀಸ್ ಮಾಡಿದ್ರ ನಟ ಧನ್ವೀರ್ ಅನ್ನೋದು ಸದ್ಯದ ಪ್ರಶ್ನೆ. ನಿನ್ನೆಯಿಂದ ಧನ್ವೀರ್ ಅವರ ವಿಚಾರಣೆಯನ್ನ ನಡೆಸ್ತಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಧನ್ವೀರ್ ಅವರ ಮೊಬೈಲ್ ಅನ್ನ ವಶಕ್ಕೆ ಪಡೆದು ರಿಟ್ರೀವ್ಗೆ ಕಳಿಸಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಅನುಮಾನದ ಮೇರೆಗೆ ಫುಲ್ ಡ್ರಿಲ್ ಮಾಡ್ತಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಈತನ ಹೆಸರು ಹೇಗೆ ಬಂತು ಅನ್ನೋದು ಸದ್ಯದ ಕುತೂಹಲ. ಜೈಲಿನ ವಿಡಿಯೋ ರಿಲೀಸ್ ಕೇಸ್ಗೆ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ವಿಡಿಯೋ ವೈರಲ್ ಬೆನ್ನಲ್ಲೇ ಧನ್ವೀರ್ಗೆ ಸಂಕಷ್ಟ ಎದುರಾಗಿದೆ. ಜೈಲಿನ ವಿಡಿಯೋ ರಿಲೀಸ್ ಮಾಡಿದ್ರ ಧನ್ವೀರ್ ಅನ್ನೋದು ಸದ್ಯದ ಪ್ರಶ್ನೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಎನ್ ಹರಿಹರ. ವಿಶ್ವನಾಥ್, ಇನ್ನು ಒಂದ್ ಕಡೆ ಅಧಿಕಾರಿಗಳ ಜೊತೆ ಗೃಹ ಸಚಿವರು ಮೀಟಿಂಗ್ ಮಾಡ್ತಿದ್ದಾರೆ, ವಿಡಿಯೋಗಳನ್ನ ತೋರಿಸಿ ತೋರಿಸಿ ಕ್ಲಾಸ್ ತೆಗೆದುಕೊಳ್ತಿದ್ದಾರೆ. ಆದ್ರೆ ಇನ್ನೊಂದ್ ಕಡೆ ಈ ಒಂದು ಪ್ರಕರಣ ಏನಿದೆ ಇದಕ್ಕೆ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಅಂದ್ರೆ ಜೈಲಿನ ವಿಡಿಯೋವನ್ನ ಧನ್ವೀರ್ ರಿಲೀಸ್ ಮಾಡಿದ್ರ, ಯಾಕಂದ್ರೆ ಅವರ ವಿಚಾರಣೆಯನ್ನ ಸಿಸಿಬಿ ಅಧಿಕಾರಿಗಳು ನಡೆಸ್ತಿದ್ದಾರೆ. ಸೊ ಹೀಗಾಗಿ ಜೈಲಿನ ವಿಡಿಯೋ ಧನ್ವೀರ್ ರಿಲೀಸ್ ಮಾಡಿದ್ರ ಹೇಗೆ ಅಂತ?
ಶಿಕ್ಷಣ ಕಳೆದ 3-4 ದಿನಗಳಿಂದಲೂ ಕೂಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಡೀತಾ ಇರುವಂತಹ ಅಕ್ರಮಗಳೇನೇನಿದೆ, ಒಬ್ಬ ಉಗ್ರನ ಕೈಯಲ್ಲಿ ಮೊಬೈಲ್ ಇರುವಂತದ್ದು, ಟಿವಿ ಇರುವಂತದ್ದು ಮತ್ತು ಒಬ್ಬ ವಿಕೃತ ಕಾಮಿ ಆ ಉಮೇಶ್ ರೆಡ್ಡಿ ಕೈಯಲ್ಲಿ ಮೊಬೈಲು, ಟಿವಿ ಮತ್ತು ಮತ್ತೊಬ್ಬ ಆರೋಪಿ ರನ್ಯಾರಾವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿರುವಂತಹ ಮತ್ತೊಬ್ಬ ಆರೋಪಿ ಏನಿದ್ದಾನೆ ಆತನ ಕೈಯಲ್ಲೂ ಮೊಬೈಲು ಮತ್ತು ಐಷಾರಾಮಿ ಜೀವನ, ಮತ್ತೆ ಮದ್ಯವನ್ನ ಸೇವನೆ ಮಾಡಿ ಡ್ಯಾನ್ಸ್ ಮಾಡುವಂತಹ ವಿಡಿಯೋಗಳು ಕೂಡ ವೈರಲ್ ಆಗಿ ಸರ್ಕಾರಕ್ಕೆ ಸಾಕಷ್ಟು ಮುಜುಗರವನ್ನು ಕೂಡ ತಂದಿರುವಂತದ್ದು. ಇದ್ರ ಮಧ್ಯೆ ಇವತ್ತು ಏನು ಕಾರಾಗೃಹ ಎಡಿಜಿಪಿ ಅವರ ಕಚೇರಿ ಏನಿದೆ, ಆ ಒಂದು ಕಚೇರಿಯಲ್ಲಿ ಇವತ್ತು ಸಭೆ ಕೂಡ ನಡೀತಾ ಇರುವಂತದ್ದು. ಸಭೆಯಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಪೊಲೀಸ್ ಮಹಾನಿರ್ದೇಶಕರಾದಂತಹ ಡಾಕ್ಟರ್ ಸಲೀಂ ಅವರಾದಿಯಾಗಿ, ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್, ಏನು ಕರ್ನಾಟಕ ಪೊಲೀಸ್ ವಸತಿ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ವ್ಯವಸ್ಥಾಪಕ ನಿರ್ದೇಶಕ ಶರತ್ ಚಂದ್ರ, ದಕ್ಷಿಣ ವಲಯದ ಕಾರಾಗೃಹದ ಮಹಾನಿರೀಕ್ಷಕರು ಕೆಸಿ ದಿವ್ಯಶ್ರೀ, ಹೆಚ್ಚುವರಿ ಕಾರಾಗೃಹ ಮಹಾನಿರೀಕ್ಷಕ PV Anand Reddy, CCB ಜಂಟಿ ಆಯುಕ್ತ ಅಜಯ್ ಹಿಲೋರಿ ಆಗಿರ್ಬೋದು. ಅದೇ ರೀತಿಯಾಗಿ ಪೂರ್ವ ವಿಭಾಗದ ಜಂಟಿ ಆಯುಕ್ತ ಮತ್ತು ಪಶ್ಚಿಮ ವಿಭಾಗದ ಜಂಟಿ ಆಯುಕ್ತರು ಕೂಡ ಭಾಗಿಯಾಗಿದ್ದಾರೆ. ಇನ್ನು ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ ರಾವ್ ಕೂಡ ಭಾಗಿಯಾಗಿದ್ದಾರೆ. ಸದ್ಯ ಎಡಿಜಿಪಿ ದಯಾನಂದ್ ಅವರು ವಿದೇಶದಲ್ಲಿದ್ದಾರೆ, ಅವರು ರಜೆ ಮೇಲೆ ಇರುವಂತದ್ದು. ಹೀಗಾಗಿ ಅವರ ಅನುಪಸ್ಥಿತಿಯಲ್ಲಿ, ಅಂದ್ರೆ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಇದರ ಹೊರತಾಗಿ ಇವತ್ತು ಯಾವಾಗ ಸಭೆ ಆರಂಭ ಆಗುತ್ತೋ, ಸಭೆ ಆರಂಭವಾದ ತಕ್ಷಣವೇ ಗೃಹ ಸಚಿವರು ಕಾರಾಗೃಹ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಫುಲ್ ಗರಂ ಆಗಿದ್ದಾರೆ. ಅಂದ್ರೆ ಫೋಟೋಗಳನ್ನ ತೋರಿಸುವಂತದ್ದು, ಅಂದ್ರೆ ವೈರಲ್ ಆಗಿರುವಂತಹ ವಿಡಿಯೋಗಳು, ಫೋಟೋಗಳನ್ನ ಇಟ್ಟುಬಿಟ್ಟು ಏನ್ ಮಾಡ್ತಾ ಇದ್ರಿ ನೀವು, ಹಳೆ ವಿಡಿಯೋಗಳು ಈಗ ವೈರಲ್ ಆಗ್ತಾ ಇದೆ ಮತ್ತು ಇತ್ತೀಚಿನ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇವೆ. ಅಂದ್ರೆ ನೀವ್ ಹೇಳೋ ಪ್ರಕಾರ ಹಳೆ ವಿಡಿಯೋಗಳು ವೈರಲ್ ಆದ್ರೆ ಆ ವೈರಲ್ ಆದ್ರೂ ಕೂಡ ಅಂತವರ ವಿರುದ್ಧ, ಆ ಸಂದರ್ಭದಲ್ಲಿ ಇರುವಂತಹವರ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂಥದ್ದು. ಮತ್ತು ಈಗ ಸದ್ಯಕ್ಕೆ ಏನ್ ನೀವೇ ಹೇಳ್ತಾ ಇರುವಂತದ್ದು ಹಳೆ ವಿಡಿಯೋಗಳು ಅಂತ, ಆದ್ರೆ ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇತ್ತೀಚೆಗೆ ರೆಕಾರ್ಡ್ ಆಗಿರುವಂತದ್ದು. ಯಾಕಂತಂದ್ರೆ ಉಗ್ರ ಏನಿದ್ದಾನೆ, ಆ ಐಸಿಸ್ ಉಗ್ರ, ಆತನನ್ನ ಇತ್ತೀಚಿನ ದಿನಮಾನಗಳಲ್ಲಿ ಅರೆಸ್ಟ್ ಮಾಡಿ ಜೈಲಿನಲ್ಲಿ ಇಟ್ಟಿರುವಂತದ್ದು. ಆದ್ರೆ ಈಗ ನೀವು ಹಳೆ ವಿಡಿಯೋ ಅಂತ ಹೇಳ್ತಾ ಇದ್ದೀರಿ ಮತ್ತು ಈ ರನ್ಯಾರಾವ್ ಕೇಸ್ನಲ್ಲಿ ಜೈಲಿನಲ್ಲಿ ಇರುವಂತಹ ಆರೋಪಿ ಏನಿದ್ದಾನೆ ಆತನ ಇತ್ತೀಚೆಗೆ ತಾನೇ ಇತ್ತೀಚಿನ ದಿನಮಾನಗಳಲ್ಲಿ ಜೈಲಿಗೆ ಹೋಗಿರುವಂತದ್ದು. ಆ ವಿಡಿಯೋ ಕೂಡ ಪ್ರಮುಖವಾಗಿ ವೈರಲ್ ಆಗಿರುವಂತದ್ದು. ಏನು ಜೈಲಿನಲ್ಲಿ ನಡೀತಾ ಇರುವಂತಹ ಅಕ್ರಮಗಳಿಗೆ ನೀವೇ ಕುಮ್ಮಕ್ಕು ಕೊಡ್ತಾ ಇದ್ದೀರಾ ಅನ್ನೋ ಒಂದು ಆಂಗಲ್ನಲ್ಲಿ ಫುಲ್ ಗರಂ ಆಗಿ ಕ್ಲಾಸ್ ತೆಗೆದುಕೊಳ್ಳುವಂತಹ ಕೆಲಸವನ್ನ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಡ್ತಾ ಇರುವಂತದ್ದು. ಇದೊಂದು ಭಾಗ. ಸಭೆ ಇನ್ನೂ ಕೂಡ ಅನೇಕ ಗಂಟೆಗಳ ಕಾಲ ನಡೆಯುವಂತಹ ಸಾಧ್ಯತೆ ಕೂಡ ಇದೆ. ಮತ್ತು ಇಲ್ಲಿ ಪ್ರಮುಖವಾಗಿ ನೀವು ಧನ್ವೀರ್ ವಿಷಯದ ಬಗ್ಗೆ ಕೇಳ್ತಾ ಇದ್ರಿ. ದರ್ಶನ್ ಆಪ್ತ, ಯಾವಾಗ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಾಕಷ್ಟು ವಿಡಿಯೋಗಳಾಗಿರ್ಬೋದು, ಫೋಟೋಗಳು, ಅಂದ್ರೆ ಐಷಾರಾಮಿ ಜೀವನವನ್ನು ನಡೆಸೋದಕ್ಕೆ ರಾಜಾತಿಥ್ಯ ಮಾಡ್ತಾ ಇದ್ದಾರೆ, ರಾಜಾತಿಥ್ಯವನ್ನ ಕೊಡ್ಲಾಗ್ತಾ ಇದೆ ದರ್ಶನ್ಗೆ ಅನ್ನೋ ಒಂದು ವಿಡಿಯೋ ಫೋಟೋಗಳು ಯಾವಾಗ ವೈರಲ್ ಆದ್ವಲ್ಲ, ಆ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸ ಆಗಿತ್ತು, ಸುಪ್ರೀಂ ಕೋರ್ಟ್ ಕೂಡ ಕ್ಲಾಸ್ ತೆಗೆದುಕೊಂಡಿತ್ತು. ಈಗ ಸದ್ಯಕ್ಕೆ ಈ ಜೈಲಿನಲ್ಲಿ ಇರುವಂತಹ ಈ ವಿಡಿಯೋಗಳು ಏನು ವೈರಲ್ ಆಗಿದ್ವಲ್ಲ, ಆ ವೈರಲ್ ಆಗುವಂತಹ ವಿಡಿಯೋಗಳನ್ನ ನಟ ಧನ್ವೀರ್ ವೈರಲ್ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಕೂಡ ಇರುವಂತದ್ದು. ಹೀಗಾಗಿ ಸಿಸಿಬಿ ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ಸದ್ಯಕ್ಕೆ ಆ ಧನ್ವೀರನ್ನ ನಿನ್ನೆ ರಾತ್ರಿಯೇ ಪಿಕ್ ಮಾಡಿದ್ದಾರೆ ಮತ್ತು ಕರ್ಕೊಂಡು ಬಂದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈಗಲೂ ಕೂಡ ಸಿಸಿಬಿ ಕಚೇರಿಯಲ್ಲೇ ನಟ ಧನ್ವೀರ್ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಅಂದ್ರೆ 1 to 1 ಅವರ ಮೊಬೈಲ್ ಅನ್ನ ವಶಪಡಿಸಿಕೊಳ್ಳುವುದಾಗಿರ್ಬೋದು, FSL ಗೆ ಕಳಿಸುವಂತದ್ದಾಗಿರ್ಬೋದು ಮತ್ತು ಮೊಬೈಲ್ ರಿಟ್ರೀವ್ ಮಾಡುವಂಥದ್ದು. ಯಾಕಂತಂದ್ರೆ ಯಾವಾಗ ವಿಡಿಯೋಗಳು ವೈರಲ್ ಆದ್ವಲ್ಲ ಆವಾಗ ಧನ್ವೀರ್ ವಿಡಿಯೋವನ್ನ ಡಿಲೀಟ್ ಮಾಡಿದ್ರ ಅನ್ನೋ ಒಂದು ಅನುಮಾನಗಳು ಅಧಿಕಾರಿಗಳಿಗಿದೆ. ಹೀಗಾಗಿನೇ ಆ ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ದನ್ನ ರಿಟ್ರೀವ್ ಮಾಡಬೇಕು ಮತ್ತು ಏನಾದ್ರೂ ಕೂಡ ಸಾಕ್ಷಿಗಳು ಪತ್ತೆಯಾದಂತಹ ಸಂದರ್ಭದಲ್ಲಿ, ಯಾಕಂತಂದ್ರೆ ಇದು ಸರ್ಕಾರದ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಮತ್ತು ಬಿಜೆಪಿ ಆದಿಯಾಗಿ ಪ್ರತಿಪಕ್ಷಗಳು ಯಾವ ಅಂದ್ರೆ JDS ಎಲ್ಲವೂ ಕೂಡ ಈಗಾಗಲೇ ಸರ್ಕಾರದ ವಿರುದ್ಧ ಮುಗಿಬೀಳ್ತಿದೆ. ಇನ್ನು ಉಗ್ರರಿಗೆ ಮೊಬೈಲ್ ಕೊಡುವಂಥದ್ದು, ಆ ಅತ್ಯಾಚಾರಿ ಆರೋಪಿಗಳಿಗೆ, ಅತ್ಯಾಚಾರಿ ಒಬ್ಬನಿಗೆ ಮೊಬೈಲ್ ಕೊಡುವಂಥದ್ದು, ಎಲ್ಲಾ ಪ್ರಕ್ರಿಯೆಗಳಲ್ಲಿ ಇವರು ತೊಡ್ಕೊಳ್ತಾ ಇದ್ದಾನೆ. ಅಂದ್ರೆ ನಿಜವಾಗ್ಲೂ ಕೂಡ ಜೈಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಸರ್ಕಾರದ ಕುಮ್ಮಕ್ಕಿದಕ್ಕಿದೆ ಅನ್ನೋ ಒಂದು ಮಟ್ಟಕ್ಕೆ ಆ ದೊಡ್ಡ ಮಟ್ಟದ ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಕೂಡ ಪ್ರೊಟೆಸ್ಟ್ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನ ನಡೆಸ್ಕೊಂಡಿರುವಂತದ್ದು. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಎಲ್ಲವನ್ನೂ ಕೂಡ ಸರಿಪಡಿಸ್ಕೊಳ್ಬೇಕು ಮತ್ತು ಯಾರು ಈ ವಿಡಿಯೋಗಳನ್ನ ವೈರಲ್ ಮಾಡ್ತಾ ಇದ್ದಾರೆ ಮತ್ತು ಯಾರು ಒಳಗಡೆ ಆರೋಪಿಗಳಿಗೆ, ಕೈದಿಗಳಿಗೆ ಎಲ್ಲಾ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ದಾರೆ, ಅವರ ವಿರುದ್ಧವಾಗಿ ಕಠಿಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಮತ್ತು ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವಂತಹ ಕಾನೂನು ಕ್ರಮಗಳೇನೇನಿದೆ ಮತ್ತು ಕ್ರಮಗಳೇನೇನಿದೆ ಅವೆಲ್ಲವನ್ನು ಕೂಡ ತೆಗೆದುಕೊಳ್ಳೋದಕ್ಕೆ ಈಗ ಸಿದ್ಧತೆಯನ್ನ ನಡೆಸಲಾಗ್ತಾ ಇರುವಂತದ್ದು. ಒಟ್ಟಾರೆ ಇವತ್ತು ಸಭೆಯ ನಂತರ ಕೆಲವೊಂದಿಷ್ಟು ಅಂಶಗಳನ್ನ ಖಂಡಿತವಾಗ್ಲೂ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡೋರಿದ್ದಾರೆ, ಮಾಹಿತಿಗಳನ್ನು ಕೂಡ ಕೊಡೋರಿದ್ದಾರೆ. ಸಭೆಯಲ್ಲಿ ಏನೆಲ್ಲ ನಿರ್ಧಾರ ಆಗುತ್ತೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ ಸಿಂಚನ.
ವಿಶ್ವನಾಥ್, ಇನ್ನು ಮೊದಲಿಗೆ ಈ ಧನ್ವೀರ್ ಮೇಲೆ ಅನುಮಾನ ಯಾಕೆ ಬಂತು ಅಂತ ಅಂದ್ರೆ, ಈಗ ದರ್ಶನ್ಗೆ ಹಾಸಿಗೆ ದಿಂಬು ಕೊಡ್ತಾ ಇಲ್ಲ ಎನ್ನುವಂಥ ಆರೋಪ ಇದೆ. ಹೀಗಾಗಿ ಬೇರೆಯವ್ರಿಗೆ ಈ ರೀತಿಯಾದಂಥ ಒಂದು ಸೌಲಭ್ಯ ಸಿಗ್ತಾ ಇದೆ ಎನ್ನುವಂಥ ಆರೋಪ, ಈ ಒಂದು ನಿಟ್ಟಿನಲ್ಲಿ ಇವರು ವಿಡಿಯೋವನ್ನ ವೈರಲ್ ಮಾಡಿದ್ರ ಹೇಗೆ ಅಂತ ಅಂದ್ರೆ ಈ ಬಗ್ಗೆ ಮಾತಾಡೋಣ. ಅದಕ್ಕೂ ಮುನ್ನ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ವಿಶ್ವನಾಥ್, ಹಾಗೆ ಲೈನಲ್ಲೇ ಇರಿ. ಜೈಲಿನ ರಾಜಾತಿಥ್ಯ ವಿಡಿಯೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ವಶಕ್ಕೆ ದರ್ಶನ್ ಆಪ್ತ ನಟ ಧನ್ವೀರ್ನನ್ನ ಸಿಸಿಬಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಹೆಚ್ಚಿನ ವಿಚಾರಣೆಗಾಗಿ ಸಿಸಿಬಿ ಅಧಿಕಾರಿಗಳು ನಟನನ್ನ ವಶಕ್ಕೆ ಪಡೆದಿರುವಂಥದ್ದು. ದರ್ಶನ್ ಅವರ ಆಪ್ತ ಧನ್ವೀರ್ ಇದೀಗ ಸಿಸಿಬಿ ಅಧಿಕಾರಿಗಳ ವಶಕ್ಕೆ. ವಿಡಿಯೋ ರಿಲೀಸ್ ಶಂಕೆ ಮೇಲೆ ವಶಕ್ಕೆ ಪಡೆಯಲಾಗಿದೆ. ಅಂದ್ರೆ ಇವರೇ ಈ ಒಂದು ವಿಡಿಯೋಗಳನ್ನ ರಿಲೀಸ್ ಮಾಡಿದ್ದಾರೆ ಎನ್ನುವಂತಹ ಅನುಮಾನದ ಮೇರೆಗೆ ವಶಕ್ಕೆ ಪಡೆಯಲಾಗಿದೆ. ತಡರಾತ್ರಿ 1 ಗಂಟೆಗೆ ಸಿಸಿಬಿ ಅಧಿಕಾರಿಗಳು ಧನ್ವೀರ್ನನ್ನ ವಶಕ್ಕೆ ಪಡೆದಿದ್ದಾರೆ. ದರ್ಶನ್ ಆಪ್ತ ನಟ ಧನ್ವೀರ್ಗೆ ಕಾದಿದೆ ಸಂಕಷ್ಟ. ಎಸ್ ವಿಶ್ವನಾಥ್, ಇನ್ನು ನಾವು ಮಾತಾಡ್ತಾ ಇದ್ವಿ, ಈಗ ಧನ್ವೀರ್ ಮೇಲೆ ಪ್ರಮುಖವಾಗಿ ಅನುಮಾನ ಬರೋದಕ್ಕೆ ಕಾರಣ ಏನು ಅಂದ್ರೆ, ದರ್ಶನ್ಗೆ ಯಾವ ರೀತಿ ಸೌಲಭ್ಯ ಕೊಡ್ತಾ ಇಲ್ಲ, ಆದ್ರೆ ಬೇರೆಯವ್ರಿಗೆಲ್ಲ ಈ ರೀತಿ ಜೈಲಿನಲ್ಲಿ ರಾಜಾತಿಥ್ಯ ಸಿಗ್ತಿದೆ ಎನ್ನುವಂಥ ನಿಟ್ಟಿನಲ್ಲಿ ಈ ವಿಡಿಯೋಗಳನ್ನ ವೈರಲ್ ಮಾಡಿದ್ರು ಅಂತಾನ ಹೇಗೆ?
ಸಿಂಚನ, ಇಲ್ಲಿ ನಾವು ಪ್ರಮುಖವಾಗಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ನಟ ದರ್ಶನ್ ವಿಚಾರವಾಗಿ ಕೋರ್ಟ್ ನಲ್ಲಿ ನನಗೆ ದಿಂಬು ಕೊಡ್ತಾ ಇಲ್ಲ, ಸರಿಯಾದಂತಹ ಫೆಸಿಲಿಟಿಯನ್ನ, ಒಂದು ನಿರ್ದಿಷ್ಟ ಫೆಸಿಲಿಟಿಯನ್ನು ಕೂಡ ನನಗೆ ಕೊಡ್ತಾ ಇಲ್ಲ ಅನ್ನೋ ಒಂದು ಆರೋಪವನ್ನ ಇಟ್ಕೊಂಡು ಮತ್ತು ಅದನ್ನೇ ಮೇಲ್ಮನವಿಯನ್ನ ಸಲ್ಲಿಸುವಂತದ್ದಾಗಿರ್ಬೋದು, ಕೋರ್ಟ್ಗೆ ಪದೇ ಪದೇ ಅರ್ಜಿಯನ್ನ ಹಾಕುವಂತಹ ಕೆಲಸವನ್ನ ನಟ ದರ್ಶನ್ ಮಾಡ್ತಾ ಇದ್ರು. ಇದರ ಹೊರತಾಗಿ ಈ ಎಲ್ಲಾ ವಿಡಿಯೋಗಳು ಅಂದ್ರೆ ನಟ ದರ್ಶನ್ಗೆ ತುಂಬಾ ಕಂಪ್ಲೀಟ್ ಆಗಿ ಆಪ್ತವಾಗಿರುವಂತದ್ದು, ಅಂದ್ರೆ ಡೇ ಒನ್ ಇಂದಲೂ ಕೂಡ ನಟ ದರ್ಶನ್ಗೆ ಆತನ ಒಂದು ಬಲಗೈ ಬಂಟನಂತೆ ಇರುವಂತದ್ದು ನಟ ಧನ್ವೀರ್. ಹೀಗಾಗಿ ನಟ ಧನ್ವೀರ್ ಈ ಒಂದು ಜೈಲಿನಲ್ಲಿ ನಮ್ಮ ನಟನಿಗೆ ಅಂದ್ರೆ ಅವ್ರಿಗೆ ಆಪ್ತರಾಗಿರುವಂತಹ ನಟ ದರ್ಶನ್ಗೆ ಯಾವುದೇ ರೀತಿಯಾದಂತಹ ಫೆಸಿಲಿಟಿ ಇಲ್ಲ. ಆದ್ರೆ ಬೇರೆ ಬೇರೆಯವರು ಉಗ್ರರಿಗೂ ಕೂಡ ಇವರು ಫೆಸಿಲಿಟಿ ಕೊಡ್ತಾರೆ, ಅತ್ಯಾಚಾರಿಗಳಿಗೂ ಫೆಸಿಲಿಟಿ ಕೊಡ್ತಾರೆ, ಮತ್ತು ಬೇರೆ ಬೇರೆ ಖೈದಿಗಳು ಏನೆಲ್ಲ ಇದ್ದಾರೆ ಅವರು ಎಷ್ಟರ ಮಟ್ಟಿಗೆ ಎಂಜಾಯ್ ಮಾಡ್ತಾ ಇದ್ದಾರೆ, ಅವ್ರನ್ನ ಒಂಥರ ನಡ್ಸ್ಕೊಳ್ಳುವಂಥದ್ದು, ಇವ್ರನ್ನ ಒಂಥರ ನಡ್ಸ್ಕೊಳ್ಳುವಂಥದ್ದು, ಇದು ಅಕ್ರಮ ಆದ್ರೂನು ಕೂಡ ಎಲ್ಲೋ ಒಂದು ಕಡೆ ಜೈಲಾಧಿಕಾರಿಗಳು ಅಕ್ರಮವನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆಂಗಲ್ ನಲ್ಲಿ ಬಿಂಬಿಸೋದಕ್ಕೆ ಮತ್ತು ಆ ವಿಡಿಯೋಗಳನ್ನ ವೈರಲ್ ಮಾಡಿದಂತಹ ಸಂದರ್ಭದಲ್ಲಿ ಕೋರ್ಟ್ ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸುತ್ತೆ ಮತ್ತು ನಿರ್ದಿಷ್ಟವಾದಂತಹ ಅದು ಆ ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು ಮತ್ತು ಯಾರಿಗೆ ಏನು ಫೆಸಿಲಿಟಿ ಕೊಡಬೇಕು ಅನ್ನೋ ಒಂದು ನಿರ್ಧಾರವನ್ನ ಕೋರ್ಟ್ ಮಾಡುತ್ತೆ. ಆದ್ರೆ ಇದರ ಹೊರತಾಗಿ ಪರಪ್ಪನ ಅಗ್ರಹಾರದಲ್ಲಿ ದುಡ್ಡು ಕೊಟ್ರೆ ಏನು ಬೇಕಾದ್ರೂ ಸಿಗುತ್ತೆ ಅನ್ನೋದನ್ನ ಬಿಂಬಿಸುವಂತಹ ಸಲುವಾಗಿ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿದ್ರ ಧನ್ವೀರ್ ಅನ್ನೋ ಒಂದು ಸಾಕಷ್ಟು ಅನುಮಾನಗಳು ಕೂಡ ಇದೆ. ಹೀಗಾಗಿನೇ ನಿನ್ನೆ ರಾತ್ರಿ ಆತನನ್ನ ವಶಕ್ಕೆ ಪಡೆದುಕೊಂಡು 1-to-1 ಪ್ರಶ್ನೆ ಮಾಡುವಂತದ್ದು, ಮೊಬೈಲ್ ಪರಿಶೀಲನೆ ನಡೆಸುವಂತದ್ದು, ಈಗಾಗಲೇ ಮೊಬೈಲ್ ಅನ್ನ ಸೀಸ್ ಮಾಡಿ FSL ಗೆ ಕಳಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ನಟ ದರ್ಶನ್ಗೆ ಫೇವರ್ ಆಗ್ಲಿ ಅನ್ನೋ ಒಂದು ಕಾರಣಕ್ಕೇನೆ ನಟ ಧನ್ವೀರ್ ಈ ರೀತಿಯಾದಂತಹ ವಿಡಿಯೋವನ್ನ ರಿಲೀಸ್ ಮಾಡಿದ್ರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಹೀಗಾಗಿನೇ ಪೊಲೀಸರು ಕೂಡ ಪ್ರಕರಣವನ್ನ ತುಂಬಾ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಯಾಕಂತಂದ್ರೆ ಸರ್ಕಾರಕ್ಕೂ ಕೂಡ ಸಾಕಷ್ಟು ಮುಜುಗರ ಆಗಿದೆ. ಮುಂದಿನ ತೀರ್ಮಾನಗಳಲ್ಲಿ ಈ ಒಂದು ಪ್ರಕರಣ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸುದ್ದಿ ಆಗೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಕೂಡ ಇಲ್ಲ. ಈಗಾಗಲೇ ಉಗ್ರನಿಗೆ ಫೆಸಿಲಿಟಿ ಕೊಡುವಂತದ್ದು ಮತ್ತು ಬೇರೆ ಬೇರೆಯವರಿಗೆ ಅಂದ್ರೆ ಎಣ್ಣೆ ಹಾಕೋ ಪಾರ್ಟಿ ಮಾಡೋದಕ್ಕೂ ಕೂಡ ಅವಕಾಶ ಮತ್ತು ಡ್ಯಾನ್ಸ್ ಮಾಡೋದಕ್ಕೂ ಕೂಡ ಅವಕಾಶ, ಈ ಎಲ್ಲವನ್ನೂ ಕೂಡ ನೋಡಿದಂತಹ ಸಂದರ್ಭದಲ್ಲಿ ಇದು ಜೈಲ ಅಥವಾ ಪಬ್ಬ ಬಾರ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಸದ್ಯಕ್ಕಂತೂ ಗೃಹ ಸಚಿವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಧನ್ವೀರನ್ನು ಕೂಡ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಏನಾದ್ರೂ ಕೂಡ ಕೆಲವೊಂದು ಸಾಕ್ಷ್ಯಾಧಾರಗಳೇನಾದ್ರೂ ಸಿಕ್ಕಂತಹ ಸಂದರ್ಭದಲ್ಲಿ, ಮೊಬೈಲ್ ರಿಟ್ರೀವ್ ಆದಂತಹ ಸಂದರ್ಭದಲ್ಲಿ ಈತನಿಂದ ಏನಾದ್ರೂ ಕೂಡ ವಿಡಿಯೋ ವೈರಲ್ ಆಗಿತ್ತು ಅಂದ್ರೆ ಖಂಡಿತವಾಗ್ಲೂ ಕೂಡ ಆತನ ವಿರುದ್ಧವಾಗಿ ಕಠಿಣ ಕಾನೂನು ಕ್ರಮದ ಅನಿವಾರ್ಯತೆ ಕೂಡ ಇರುತ್ತೆ. ಅದನ್ನ ಸಿಸಿಬಿ ಪೊಲೀಸರು ಮಾಡೇ ಮಾಡ್ತಾರೆ. ಸದ್ಯಕ್ಕೆ ಮೀಟಿಂಗು ಏನೆಲ್ಲ ವಿಷಯಗಳು ಚರ್ಚೆ ಆಗುತ್ತೆ ಅನ್ನೋದು ತದನಂತರ ಗೊತ್ತಾಗಬೇಕಾದಂತಹ ವಿಷಯ. ಅಧಿಕಾರಿಗಳಂತೂ ಇನ್ನೂ ಆತನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಸಿಂಚನ.
ಡೀಟೇಲ್ಸ್ಗಾಗಿ thank you Vishwanath, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್, ಇನ್ನು ಜೈಲಿನ ರಾಜಾತಿಥ್ಯ ವಿಡಿಯೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ದರ್ಶನ್ ಆಪ್ತ ನಟ ಧನ್ವೀರ್ ಸಿಸಿಬಿ ಅಧಿಕಾರಿಗಳು ವಶಕ್ಕೆ ಈತನನ್ನ ಪಡೆದಿದ್ದಾರೆ. ಹೆಚ್ಚಿನ ವಿಚಾರಣೆಗಾಗಿ ಸಿಸಿಬಿ ವಶಕ್ಕೆ ಪಡೆಯಲಾಗಿದೆ. ವಿಡಿಯೋ ರಿಲೀಸ್ ಶಂಕೆ ಮೇಲೆ ವಶಕ್ಕೆ ಪಡೆಯಲಾಗಿದೆ. ಅಂದ್ರೆ ಏನೆಲ್ಲ ವಿಡಿಯೋಗಳು ವೈರಲ್ ಆಗಿತ್ತು 2 ದಿನದಿಂದ, ಇದೆಲ್ಲವನ್ನ ಈತನೇ ರಿಲೀಸ್ ಮಾಡಿದ್ದಾನೆ ಎನ್ನುವಂತಹ ಶಂಕೆಯ ಮೇರೆಗೆ ಈತನನ್ನ ವಶಕ್ಕೆ ಪಡೆದು ವಿಚಾರಣೆ ಕೂಡ ನಡೀತಾ ಇದೆ.